ಫೈನಲ್ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿರುವಂಥದ್ದು ದಿವಾಲಿ ಇವೆಂಟ್ ಸ್ಪೆಷಲ್ ಇಂದ ಮ್ಯಾಜಿಕ್ ಕ್ಯೂಬ್ ಸ್ಟೋರ್ ಅಲ್ಲಿ ಏನಿದೆ ಅಪ್ಡೇಟ್ ಆಗ್ತಿದೆ. ಅದರಲ್ಲಿ ಯಾವ ತರ ಬಂಡಲ್ಸ್ ಆಡ್ ಮಾಡ್ತಾರೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಹೊಸ ಯುವ ಬಂಡಲ್ ಬಗ್ಗೆ ಏನಿದೆ ಗೈಸ್ ಫುಲ್ ರಿವ್ಯೂನ ಏನಿದೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಯುವ ಬಂಡಲ್ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ ನಿಮಗೆ. ಅದ ಆಫ್ಟರ್ ಅಪ್ಡೇಟ್ ಫ್ಲೇಮ್ ಅರೇನಾ ಅನ್ನೋ ಇವೆಂಟ್ ಬರ್ತಿದೆ ಗೈಸ್. ಓಕೆ, ನಿಮಗೆ O B fifty one update ಆದ್ಮೇಲೆ ನೋಡೋದಕ್ಕೆ ಸಿಗುತ್ತೆ. ಆ ಇವೆಂಟ್ ಯಾವ ತರ ಇರುತ್ತೆ, ಹಾಗೇನೆ ಬಂಡಲ್ಸ್ ಯಾವ ತರ ಇರುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರ ಜೊತೆ ದಿವಾಲಿ ಗಿವ್ ಅವೇ ಅನ್ನೋ ಇವೆಂಟ್ ಕೂಡ ಬರುತ್ತಾ ಇಲ್ವಾ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದ್ರೆ ಗೈಸ್ ಏನಿದೆ ತುಂಬಾ ಜನಕ್ಕೆ ಡೌಟ್ ಇರುತ್ತೆ ದಿವಾಲಿ ಗಿವ್ ಅವೇ ಇವೆಂಟ್ ಬರುತ್ತಾ ಇಲ್ವಾ ಅಂತ. ಹಾಗೆ ಒಬಿ ಫಿಫ್ಟಿ ಒನ್ ಅಪ್ಡೇಟ್ ಆದ್ಮೇಲೆ ಒಂದು ನ್ಯೂ ಕ್ಯಾರೆಕ್ಟರ್ ಬರ್ತಿದೆ. ಆ ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ಏನಿದೆ, ಈ ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ನೇರೋ ಕ್ಯಾರೆಕ್ಟರ್. ಈ ನೇರೋ ಕ್ಯಾರೆಕ್ಟರ್ ಅಬಿಲಿಟಿನ ಏನಿದೆ ಗೈಸ್ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ಗಳ ಬಗ್ಗೆ ಏನಿದೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋನ ಫುಲ್ ನೋಡಿ. ಹಾಗೆ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸದ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಇನ್ನೂ ಏನಾದರೂ ವಿಡಿಯೋಸ್ ಬರಬೇಕು ಅಂತಂದ್ರೆ ಗೈಸ್ ನೀವು ಆದಷ್ಟು ಮಾಡಬೇಕಾಗಿರೋದು ಇಷ್ಟೇ. ಆದಷ್ಟು ಹೊಸದಾಗಿ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಏನಿದೆ ಗೈಸ್ ಈ ಥರ ಏನಿದೆ ನೀವು ವಿಡಿಯೋ ನೋಡಬೇಕಾದ್ರೆ ಏನಿದೆ ನೀವು ಸಬ್ಸ್ಕ್ರೈಬ್ ಮಾಡೋಕೆ ಹೋಗಿದಾಗ ಎರಡು ಯೂಟ್ಯೂಬ್ ಚಾನಲ್ಗಳ ಅಕೌಂಟ್ ಬರುತ್ತೆ. ಅದನ್ನೇನಿದೆ ಗೈಸ್ ಎರಡು ಚಾನಲ್ಗಳ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎರಡನೇ ಚಾನಲ್ ಬಂದ್ಬಿಟ್ಟು ಆದಷ್ಟು ಇಂಪಾರ್ಟೆಂಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ, ನೋಡ್ಕೊಳ್ಳಿ ಹೋಗ್ಬಿಟ್ಟು. ನೀವೇ ನೀವು ಮಾಡಬೇಕಾಗಿರೋದು ಇಷ್ಟೇ ಗೈಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಹಾಗೇನೇನಿದೆ ಡೈಲಿ ವೀಡಿಯೋಸ್ನ ನೋಡಿ, ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಏನಿದೆ ಗೈಸ್ ನಾನು ಪ್ರಯತ್ನ ಪಡ್ತೀನಿ. ಹಾಗೇನಿದೆ ಗೈಸ್ ಬನ್ನಿ ಈಗ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೇನೆ ಮೊದಲೇ ಅಪ್ಕಮಿಂಗ್ ಇವೆಂಟ್ ಕಡೆ ಹೋಗೋಣ. ತುಂಬಾ ಬೇಗ ಅಂದ್ರೆ ತುಂಬಾ ಬೇಗ ಬರ್ತಿದೆ ಗೈಸ್, ಒಂದು ಇಮೋಟ್ ಬರ್ತಿದೆ ಈ ತರದೊಂದು ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ. ಓಕೆನಾ ಗೈಸ್, ಏನಿದೆ ಬ್ಲೇಡ್ ಫ್ರಮ್ ಆರ್ಟ್ ಅಂತ ಅನ್ನೋ ಇಮೋಟ್ ಏನಿದೆ ಗೈಸ್ ಈ ತರದೊಂದು ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಬರ್ತಿದೆ ಅಂತ. ಅದು ದಿವಾಲಿ ಇವೆಂಟ್ ಸ್ಪೆಷಲ್. ಓಕೆನಾ, ನಾನು ಹೋದ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ತುಂಬಾ ಬೇಗ ಬರ್ತಾ ಇದೆ ಅಂತ. ಹಾಗೇನೆ ಗೈಸ್ ಅಕ್ಟೋಬರ್ ಮೂರು ಅಥವಾ ನಾಲ್ಕು ಅಂದ್ರೆ ಗೈಸ್ ನಾಳೆಯಿಂದ ಅಥವಾ ಏನಿದೆ ಗೈಸ್ ನಾಳೆ ನಾಡಿದ್ದು ಏನಿದೆ ಗೈಸ್ ಅಷ್ಟರಲ್ಲಿ ಏನಿದೆ ಈ ತರದೊಂದು ಫೆಡೆಡ್ ವೀಲ್ ಇವೆಂಟ್ ಏನಿದೆ ಬರುವಂತ ತುಂಬಾ ಚಾನ್ಸ್ ಇದೆ ಅಂತ ಈ ತರ ಗರೇನಾ ಡೈಮಂಡ್ಸ್ ಇಂದ ಲೀಕ್ಸ್ ಸಿಕ್ಕಿತ್ತು. ಈ ತರದೊಂದು ಬ್ಲೇಡ್ ಫ್ರಮ್ ಆರ್ಟ್ ಅನ್ನೋ ಇಮೋಟ್ ಏನಿದೆ ಫೆಡೆಡ್ ವೀಲ್ ಇವೆಂಟ್ ಅಲ್ಲಿ ಬರ್ತಾ ಇದೆ. ಆದಷ್ಟು ಡೈಮಂಡ್ಸ್ ನ ಸೇವ್ ಮಾಡಿಟ್ಕೊಳ್ಳಿ ತೆಗಿಬೇಕಂತ ಅನ್ಕೊಂಡಿರೋರು. O B fifty one update ಆದ್ಮೇಲೆ ಏನಿದೆ ಫ್ಲೇಮ್ ಅರೇನಾ ಅನ್ನೋ ಇವೆಂಟ್ ಏನಿದೆ ಬರ್ತಿದೆ ಅಂತೆ. ಫಸ್ಟ್ ಇವೆಂಟ್ ಇದೇ ಆಗಿರುತ್ತಂತೆ ಈ ತರ ಅಪ್ಡೇಟ್ಸ್ ಇರೋದು. ಹಾಗೇನೆ ಇದ್ರ ರಿಲೇಟೆಡ್ ಏನಿದೆ ಗೈಸ್ ಗೇಮ್ ನಲ್ಲಿ ಅಪ್ಡೇಟ್ ಬಂದಾಗ ಬಂದ್ಮೇಲೆ ಏನಿದೆ ನಿಮಗೆ ಈ ತರ ಐಟಮ್ಸ್ ಅಲ್ಲಿ ಏನಿದೆ ಗೈಸ್ ಚೇಂಜ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ ಪ್ಲೇನ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಈ ತರದೊಂದು ಏರೋಪ್ಲೇನ್ ಸ್ಕಿನ್ ಏನಿದೆ ಗೈಸ್ ನೋಡೋದಕ್ಕೆ ಸಿಗುತ್ತೆ. ತುಂಬಾ ಚೆನ್ನಾಗಿ ಏನಿದೆ ಡಿಸೈನ್ ಮಾಡೋರೆ. ಫ್ಲೇಮ್ ಅರೇನಾ ಇವೆಂಟ್ ಅಲ್ಲಿ ಏನಿದೆ ಗೈಸ್ ತುಂಬಾ ಚೆನ್ನಾಗಿ ಏನಿದೆ ಬಂಡಲ್ಸ್ ಮತ್ತೆ ರಿಲೇಟೆಡ್ ಏನಿದೆ ಐಟಮ್ಸ್ ತುಂಬಾ ಏನಿದೆ ಗನ್ ಸ್ಕಿನ್ ಗಳೆಲ್ಲ ಡಿಸೈನ್ ಆಗಿದಾವೆ, ತುಂಬಾ ಚೆನ್ನಾಗಿ ಇದಾವೆ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ಗಳು. ಆದ್ರೆ ಸದ್ಯಕ್ಕೆ ಏನಿದೆ ಏನಿದೆ vending machine in game change ಬಗ್ಗೆ ಏನಿದೆ ತಿಳಿಸ್ಕೊಡ್ತಾ ಇರೋದು ನಿಮಗೆ. ಓಕೆನಾ, ಆ ಇವೆಂಟ್ ಬಂದಾಗ ಇನ್ ಗೇಮ್ ಚೇಂಜಸ್ ಯಾವ ತರ ಆಗುತ್ತೆ ಅಂತ ವೆಂಡಿಂಗ್ ಮಿಷಿನ್ ನೋಡ್ಕೊಳ್ಳಿ. ಈ ತರ ವೆಂಡಿಂಗ್ ಮಿಷಿನ್ ಏನಿದೆ ನೀವು ರಿಮೂವ್ ಮಾಡ್ತಿರಲ್ಲ ಹೋಗ್ಬಿಟ್ಟು ಟೋಕನ್ಸ್ ಇಂದ ಆ ಮಷಿನ್ ಏನಿದೆ ಈ ತರ ಏನಿದೆ ಸ್ಕಿನ್ ಏನಿದೆ ಚೇಂಜ್ ಆಗುತ್ತೆ. ಫ್ಲೇಮ್ ಅರೇನಾ ಇವೆಂಟ್ ಏನಿದೆ ಗೇಮ್ನಲ್ಲಿ ಬಂದಾಗ ಫ್ಲೇಮ್ ಅರೇನಾ ಇವೆಂಟ್ ಬಂದಾಗ ಈ ತರ ಏನಿದೆ ವೆಂಡಿಂಗ್ ಮಿಷಿನ್ ಎಲ್ಲ ಸ್ಕಿನ್ ಎಲ್ಲ ಚೇಂಜ್ ಆಗ್ತಿದೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಅರ್ಸನಲ್ ಸ್ಕಿನ್ ನೋಡ್ಕೊಳ್ಳಿ, ಈ ತರ ಇರುತ್ತೆ. ಓಕೆನಾ, ಈ ತರದೊಂದು ಏನಿದೆ ಕಲರ್ಸ್ ಅಲ್ಲಿ ಏನಿದೆ ಅರ್ಸನಲ್ ಏನಿದೆ ಡಿಸೈನ್ ಮಾಡೋರೆ ಗರೆಂದವರು ಫ್ರಂಟ್ ಟು ಬ್ಯಾಕ್ ಹಾಗೇನೆ ತುಂಬಾ ಚೆನ್ನಾಗಿ ಡಿಸೈನ್ ಮಾಡೋರೆ, ಪರವಾಗಿಲ್ಲ. ಏನಿದೆ ಸ್ಕಿನ್ ನೋಡ್ಕೊಳ್ಳಿ ಈ ತರ ಇರುತ್ತೆ. ಅರ್ಸನಲ್ ಅಂದ್ರೆ ಅರ್ಸನಲ್ ಸ್ಕಿನ್ ಈ ತರ ಇರುತ್ತೆ. ಫ್ಲೇಮ್ ಅರೇನಾ ಏನಿದೆ ಇವೆಂಟ್ ಬಂದಾಗ ಗೇಮ್ ನಲ್ಲಿ after update O B fifty one update ವರೆಗೂ ವೇಟ್ ಮಾಡೋಕ್ಕಾಗುತ್ತೆ ನೀವು ಈ ತರ ಆರ್ಸನಲ್ ಸ್ಕಿನ್ ನೋಡ್ಬೇಕಂದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ಏ ಡ್ರಾಪ್ ಈ ತರ ನೋಡೋದಕ್ಕೆ ಸಿಗುತ್ತೆ guys. Flame arena event special ಏನಿದೆ ಈ ತರದೊಂದು ಏ ಡ್ರಾಪ್ ಸ್ಕಿನ್ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ತುಂಬಾ ಚೆನ್ನಾಗಿ ಏನಿದೆ ಫ್ಲೇಮ್ ಅರೇನಾ ಇವೆಂಟ್ಲಿ ಇವೆಂಟ್ ಸ್ಪೆಷಲ್ ಏನಿದೆ ತುಂಬಾ ಏನಿದೆ ಚೆನ್ನಾಗಿ ಡಿಸೈನ್ ಮಾಡೋ ಐಟಮ್ಸ್ ಎಲ್ಲ.
ಹಾಗೆ ಗೈಸ್ ಬಂಡಲ್ಸ್ ಮತ್ತೆ ಏನಿದೆ ಇಮೋಟ್ಸ್ಗಳ ಬಗ್ಗೆ ಏನಿದೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಕ್ಟೋಬರ್ ಟ್ವೆಂಟಿ ನೈನ್ ಅಂದ್ರೆ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಏನಿದೆ ಗೈಸ್ ನಿಮಗೆ ಒಬಿ ಫಿಫ್ಟಿ ಒನ್ ಅಪ್ಡೇಟ್ ಏನಿದೆ ಗೇಮ್ನಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದು ದಿವಾಲಿ ಇವೆಂಟ್ ಎಂಡ್ ಆದ್ಮೇಲೆ ಸೌಲಾನ್ ಕೊಲಾಬ್ರೇಷನ್ ಕೂಡ ಏನಿದೆ ತರ್ತಾ ಇದ್ದಾರೆ ಅಂತ. ಅದು ದಿವಾಲಿ ಇವೆಂಟ್ ಎಂಡ್ ಆದ್ಮೇಲೆ ನಿಮಗೆ ಗೊತ್ತೇ ಇದೆ guys, O B fifty one update ಏನಿದೆ ಈ ಮಂತ್ ಎಂಡಿಂಗ್ ಅಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗೇನಿದೆ ದಿವಾಲಿ ಇವೆಂಟ್ ಏನಿದೆ ಸ್ವಲ್ಪ ಬೇಗ ಎಂಡ್ ಆಗ್ಬಿಟ್ಟು ಅದಾದ್ಮೇಲೆ ಗೈಸ್ ಒಂದು ವಾರ ಏನಿದೆ ಸೌಲಾನ್ ಕೊಲಾಬ್ರೇಷನ್ ಏನಿದೆ ನಡೆಸ್ಬೋದು ಗರೇಂದವರು. ಹಾಗೆ ಅಫಿಷಿಯಲಿ ಟೀಸರ್ ಎಲ್ಲ ನೀವು ನೋಡ್ಕೊಬೋದು ಗೈಸ್. ಈ ತರ ಇಮೋಟ್ಸ್ ಮತ್ತೆ ಏನಿದೆ ಬಂಡಲ್ಸ್ ಎಲ್ಲ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಫುಲ್ ರಿವ್ಯೂ ಏನಿದೆ ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲದೆ ಹೋದ್ರಿಂದ ಈ ವಿಡಿಯೋ ಲಾಂಗ್ ಆಗ್ಬಿಡುತ್ತೆ. ಅದಕ್ಕೆ ಏನಿದೆ ಸೌಲಾನ್ ಕೊಲಾಬ್ರೇಷನ್ ಏನಿದೆ ಬರುವಂಥ ಚಾನ್ಸ್ ಇದೆ. ತುಂಬಾ ಏನಿದೆ ಗೈಸ್ ಲೀಕ್ಸ್ ಇರುವಂಥದ್ದು ಇದ್ರ ಬಗ್ಗೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ ಗೈಸ್, ಇನ್ನೊಂದು ಎರಡು ವಾರದಲ್ಲಿ ಏನಿದೆ ನಿಮಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಟ್ಬಿಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ. ಹಾಗೆ next O B fifty one update ಆದ್ಮೇಲೆ ಒಂದು ನ್ಯೂ ಕ್ಯಾರೆಕ್ಟರ್ ಬರ್ತಾ ಇದೆ ಗುರು, ನೇರೋ ಕ್ಯಾರೆಕ್ಟರ್ ಅಂತ. ಈ ಕ್ಯಾರೆಕ್ಟರ್ ಎಬಿಲಿಟಿ ಬಂದ್ಬಿಟ್ಟು ಏನಿದೆ ಗೈಸ್ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಎನಿಮೀಸ್ ಅಂದ್ರೆ ಎಂಟು ಸೆಕೆಂಡ್ ಏನಿದೆ ಗೈಸ್ ಗ್ಲೂ ಅಲ್ಲಿ ಏನಿದೆ ಹಾಕೋಕ್ಕಾಗಲ್ಲ. ಹಾಗೇನೆ ಆ ಸೆಂಟಿಮೀಟರ್ ಒಳಗಡೆ ಅಂದ್ರೆ ಗೈಸ್ ಎಂಟು ಸೆಂಟಿಮೀಟರ್ ಒಳಗಡೆ ಅಲ್ಲಿ ಅವ್ರಿಗೆ ಏನಿದೆ ಗೈಸ್ ಹನ್ನೆರಡು ಡ್ಯಾಮೇಜ್ ಏನಿದೆ ಕೊಡ್ತಾ ಇರುತ್ತಂತೆ. ಈ ತರ ಕ್ಯಾರೆಕ್ಟರ್ ಎಬಿಲಿಟಿ ಇತ್ತು. ಈ ಕ್ಯಾರೆಕ್ಟರ್ ಎಬಿಲಿಟಿ ಯಾವ ತರ ವರ್ಕ್ ಆಗುತ್ತೆ ಅಂತ ಏನಿದೆ ಗೈಸ್ ತೋರಿಸೋದಕ್ಕೆ ಹೋದ್ರೆ ಏನಿದೆ ಸ್ವಲ್ಪ ವಿಡಿಯೋ ಲಾಂಗ್ ಆಗುತ್ತೆ. ಅದಕ್ಕೆ ಏನಿದೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ತರ ಏನಿದೆ ಕ್ಯಾರೆಕ್ಟರ್ ಎಬಿಲಿಟಿ ಇತ್ತು, ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೇನೆ ನೆಕ್ಸ್ಟ್ ಬಂದ್ಬಿಟ್ಟು ಈ ತರ ಇಮೋಟ್ಸ್ಗಳೆಲ್ಲ ನೋಡೋದಕ್ಕೆ ಸಿಗುತ್ತೆ ಗೈಸ್. ಒಂದು ಬೈಕ್ ಇಮೋಟ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ ಗೈಸ್ ಒಂದು ಇಮೋಟ್ ಏನಿದೆ O B fifty one update ಆದ್ಮೇಲೆ ಈ ತರ ಇಮೋಟ್ಸ್ ಎಲ್ಲ ಬರ್ತಾ ಹೋಗುತ್ತೆ ಗೇಮ್ನಲ್ಲಿ. ಇಲ್ಲಿ ನೋಡಿ ವೆಹಿಕಲ್ ಏನಿದೆ ಓಡಿಸ್ತಾನೆ ಇರ್ಬೋದು. ಹಾಗೇನೆ ಗೈಸ್ ಇಲ್ಲಿ ಸೈಕಲ್ ತರದೊಂದು ಪೆಡಲ್ ಕೊಟ್ಟವ್ರೆ ಗುರು. ಇದು ಬೈಕ್ ಈ ಕಡೆ ಸೈಕಲ್ ಅಂತ ಅರ್ಥನೇ ಆಗ್ತಿಲ್ಲ ಗುರು. ಈ ತರದೊಂದು ಇಮೋಟ್ ಇರೋದು ಓಕೆನಾ. Fifty O B fifty one update ಆದ್ಮೇಲೆ ಬರ್ತಿದೆ. ಇಮೋಟ್ ಯಾವ ತರ ಅನ್ಸುತ್ತೆ ಕಮೆಂಟ್ ಮಾಡಿ ಗೈಸ್. ಜಾಯ್ಸ್ಟಿಕ್ನ ಈ ತರ ನಾವು ಮೂವ್ ಮಾಡಿದ್ರೆ ಆರಾಮಾಗಿ ಏನಿದೆ ಗೈಸ್ ಇದು ಓಡ್ತಾ ಇರುತ್ತೆ. ಹಾಗೇನೆ ಇವಾಗ ಯಾವ ತರ ಇಮೋಟ್ಸ್ ಎಲ್ಲ ಬರ್ತಿದೆ ಅಂತ ನಿಮಗೆ ಗೊತ್ತಾಗ O B fifty one update ಆದ್ಮೇಲೆ ಈ ತರ ಒಂದು ಸ್ನಾನ ಮಾಡುವಂತ ಇಮೋಟ್ ಕೂಡ ಬರ್ತಿದೆ. ನೀವು ಗೇಮ್ನಲ್ಲಿ ಎಲ್ಲಿ ಬೇಕಾದ್ರೂ ಯಾವಾಗ ಬೇಕಾದ್ರೂ ಈ ತರ ಇಮೋಟ್ನ ಹಾಕ್ಬಿಟ್ಟು ಸ್ನಾನ ಮಾಡ್ಬೋದು ಗುರು ನೀವು, ಓಕೆನಾ. ಈ ತರ ಏನಿದೆ ಇಮೋಟ್ ಇದೆ, ತುಂಬಾ ಚೆನ್ನಾಗಿದೆ ಗೈಸ್, ಓಕೆನಾ. ಹಾಗೇನೆ ಮೂರನೇ ಇಮೋಟ್ ಕಡೆ ಹೋಗೋದಾದ್ರೆ ಇದು ಸ್ವಲ್ಪ ಏನಿದೆ ಫನಿ ಆಗಿದೆ. ನನಗೇನಿದೆ ಗೈಸ್ ಫಸ್ಟ್ ತ್ರೀ ಇಮೋಟ್ಸ್ ಏನಿದೆ ಚೆನ್ನಾಗಿ ಅನಿಸ್ತು. ಈ ತರ ನೀವು ಜಾಯ್ಸ್ಟಿಕ್ನ ಮೂವ್ ಮಾಡ್ಕೊಂಡು ಇಮೋಟ್ಗಳನ್ನ ಮಾಡ್ಬೋದು. ಆ ಥರದೊಂದು ಇಮೋಟ್ಸ್ ಬರ್ತಾ ಇದೆ. ಅದು O B fifty one update ಆದಮೇಲೆ ನಿಮಗೆ ಯಾವ ಥರ ಏನಿದೆ ಗೈಸ್ ಇಮೋಟ್ಸ್ ಏನಿದೆ ಇಷ್ಟ ಆಯ್ತಾ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಮೂರು ಇಮೋಟ್ಸ್ ಎಲ್ಲ ಏನಿದೆ ಚೆನ್ನಾಗಿಲ್ಲ, ಅಷ್ಟೊಂದು ಚೆನ್ನಾಗಿಲ್ಲ, ಓಕೆನಾ. ಗೇಮ್ನಲ್ಲಿ ಆಲ್ರೆಡಿ ಏನಿದೆ ಗೈಸ್ ಇರುವಂಥ ಇಮೋಟ್ಸ್ಗಳನ್ನ ಏನಿದೆ ಈ ಥರ ಕೊಡ್ತಾವ್ರೆ. ನನಗೇನು ಆದಷ್ಟು ಏನಿದೆ ಗೈಸ್ ಇಷ್ಟ ಆಗಲಿಲ್ಲ, ಓಕೆನಾ. ಈ ಥರ ಇಮೋಟ್ಸ್ ಇತ್ತು. ಫಸ್ಟ್ ಮೂರು ಇಮೋಟ್ಸ್ ಏನಿದೆ ಗೈಸ್ ಅದಂತೂ ತುಂಬ ಚೆನ್ನಾಗಿತ್ತು. ನಾನು ನಿಮಗೆ ತಿಳಿಸ್ಕೊಟ್ಟೆ O B fifty one update ಆದಮೇಲೆ ಯಾವ ಥರ ಇಮೋಟ್ಸ್ ಇರುತ್ತೆ, ಕ್ಯಾರೆಕ್ಟರ್ ಎಬಿಲಿಟಿ ಇರುತ್ತಂತೆ. ಆದರೆ ಏನಿದೆ ಯಾವ ಥರ ಬಂಡಲ್ಸ್ನ ತರ್ತಾರೋ ಅಂತ ಕೂಡ ಏನಿದೆ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ಇಲ್ಲಿ ನೋಡಿ B fifty O B fifty one update ಆದಮೇಲೆ ಈ ಥರ ಒಂದೊಂದು ಏನಿದೆ ಬಂಡಲ್ ಏನಿದೆ ಬರ್ತಾ ಇದೆ. ತುಂಬಾ ದಿನ ಆಯಿತು ಗೈಸ್ ಏನಿದೆ ವೀಡಿಯೋಸ್ ಆಗದೆ, ಗ್ಯಾಪಲ್ಲಿ ಏನಿದೆ ಸ್ವಲ್ಪ ವೀಡಿಯೋಸ್ ಮಾಡೋದಕ್ಕೆ ಏನಿದೆ ಅಂದ್ರೆ ಆ ಮಧ್ಯಮದಲ್ಲಿ ಏನಿದೆ ಮಾತಾಡೋಕ್ಕಾಗ್ತಿಲ್ಲ ಸರಿಯಾಗಿ, ಏನಿದೆ ವಾಯ್ಸ್ ಕೊಡೋಕ್ಕಾಗ್ತಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೇನೆ ನೆಕ್ಸ್ಟ್ ಏನಿದೆ ಗೈಸ್ ಈ ಥರದೊಂದು ಬಂಡಲ್ ನೋಡೋದಕ್ಕೆ ಸಿಗುತ್ತೆ. ಏಟ್ ಪ್ಯಾಕ್ ಇದೆ ಈ ಬಂಡಲಲ್ಲಿ. ನನಗಂದು ಅಷ್ಟು ಆದಷ್ಟು ಏನಿದೆ ಚೆನ್ನಾಗಿ ಅನ್ಸಿಲ್ಲ. ಗರೇಂದ್ರ ತಮ್ಗೆ ಇಷ್ಟ ಬಂದಂಗೆಲ್ಲ ಬಂಡಲ್ಸ್ನ ಡಿಸೈನ್ ಮಾಡಿ ಸುಮ್ಮನೆ ಬಿಡ್ತಾವ್ರೆ ಗೇಮ್ನಲ್ಲಿ. ಸೊ ಬಂಡ್ರಪ್ಪ ಈಗ ನೆಕ್ಸ್ಟ್ ಬಂಡಲ್ ಕಡೆ ಹೋಗೋಣಂತೆ. ಇಲ್ಲಿ ನೋಡಿ ಗೈಸ್ ನೆಕ್ಸ್ಟ್ ಬಂಡಲ್ ಬಂದ್ಬಿಟ್ಟು ಈ ಥರದೊಂದು ಬಂಡಲ್ ಇದೆ. ಮಾಸ್ಟರ್ ಅಂತ ಹೆಸರಿದೆ. ಯಾವ ಕಡೆಯಿಂದ ಮಾಸ್ಟರ್ ಅಂತ ಕಾಣಿಸ್ತಾ ಇಲ್ಲ ಗೈಸ್. ಈ ಥರ ಬಂಡಲ್ ಇದೆ, ಮೇಲ್ ಬಂಡಲ್ ನಾರ್ಮಲ್ ಆಗಿದೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಈ ಥರದೊಂದು ಫೀಮೇಲ್ ಬಂಡಲ್ ನೋಡೋದಕ್ಕೆ ಸಿಗುತ್ತೆ. ಈ ಫೀಮೇಲ್ ಬಂಡಲ್ ಅಂತೂ ತುಂಬಾ ಚೆನ್ನಾಗಿ ಡಿಸೈನ್ ಮಾಡೋರೆ, ಆದ್ರೆ ನನಗಂತೂ ಇಷ್ಟ ಆಗಲಿಲ್ಲ. ನಿಮಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಗೈಸ್ ಈ ಥರ ಎರಡು ಫೀಮೇಲ್ ಬಂಡಲ್ ಮತ್ತೆ ಎರಡು ಮೇ ಮೂರು ಮೇಲ್ ಬಂಡಲ್ ಇದ್ದಾವೆ. ಈ ಈ ಸಾರಿ ಅಪ್ಡೇಟ್ ಅಲ್ಲಿ ಒಬ್ಬ ಫಿಫ್ಟಿ ಒನ್ ಅಪ್ಡೇಟ್ ಅಲ್ಲಿ ಈ ತರ ಏನಿದೆ ಬಂಡಲ್ಸ್ ಡಿಸೈನ್ ಮಾಡೋರು. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಗೈಸ್ ನಾನು ನಿಮಗೆ ಹೇಳಿದ್ದೆ ಅಂದ್ರೆ ಹೊಸ ಯುವ ಬಂಡಲ್ ತಿಳಿಸ್ಕೊಡ್ತೀನಿ, ಗರೇಂದ್ರ ಡಿಸೈನ್ ಮಾಡ್ತಿರುವಂತದ್ದು. ಹಾಗೆ ಈ ಫೀಮೇಲ್ ಬಂಡಲ್ ನೋಡಿದ್ರೆ ಗೈಸ್ ವಿಂಟರ್ ಲ್ಯಾಂಡ್ ಸ್ಪೆಷಲ್ ಏನಿದೆ ಬಂಡಲ್ ಡಿಸೈನ್ ಆಗಿರೋದು ಡಿಸೈನ್ ಆಗಿದೆ ಅಂತ ಏನಿದೆ ಪಕ್ಕ ಗೊತ್ತಾಗುತ್ತೆ ಎಲ್ರಿಗೂ, ಓಕೆನಾ? ಈ ತರ ಏನಿದೆ ಗೈಸ್ ಬಂಡಲ್ ನೋಡೋದಕ್ಕೆ ಸಿಗುತ್ತೆ. ಹಾಗೇನೆ ನೆಕ್ಸ್ಟ್ ಇದೇನಿದೆ ಡಿ ತರದ ಡೀರ್ ತರದೊಂದು ಏನಿದೆ ಅವತಾರದಲ್ಲಿ ಹೋಗ್ಬಿಡುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಈ ತರದೊಂದು ಮೇಲ್ ಬಂಡಲ್ ಎಂಟ್ರಿ ನೋಡೋದಕ್ಕೆ ಸಿಗುತ್ತೆ. ಇದೇ ಇದೇ ಯುವ ಬಂಡಲ್ ಗೈಸ್ ನಾನು ತಿಳಿಸ್ಕೊಡ್ಬೇಕಂತ ಅನ್ಕೊಂಡಿದ್ದು. ಈ ಯುವ ಬಂಡಲ್ದು ಫುಲ್ ರಿವ್ಯೂ ನೋಡ್ಕೊಳ್ಳಿ ಗೈಸ್. ಈ ತರ ಏನಿದೆ ಯುವ ಬಂಡಲ್ ಏನಿದೆ ಮೇಲ್ ಯುವ ಬಂಡಲ್ ನೋಡೋದಕ್ಕೆ ಸಿಗುತ್ತೆ. ತುಂಬಾ ಚೆನ್ನಾಗೇ ಇದೆ. ಲುಕ್ ಚೇಂಜರ್ ಕೂಡ ನೋಡ್ಕೊಬೋದು. ಈ ತರ ಏನಿದೆ ಗೈಸ್ ಲುಕ್ ಚೇಂಜರ್ ಎಲ್ಲ ನೋಡೋದಕ್ಕೆ ಸಿಗುತ್ತೆ ನಿಮಗೆ. ನರುಟೋ ಬಂಡಲ್ ಅಲ್ಲಿ ಏನಿದೆ ಗೈಸ್ ಯಾವ ತರ ಏನಿದೆ ಲುಕ್ ಚೇಂಜರ್ಗಳೆಲ್ಲ ನೋಡೋದಕ್ಕೆ ಸಿಕ್ಕಿತ್ತು. ಈ ಯುವ ಬಂಡಲ್ ಕೂಡ ಅಂದ್ರೆ ಹೊಸ ಯುವ ಬಂಡಲ್ ಅಲ್ಲಿ ಮೂರ್ ತರದೊಂದು ಲುಕ್ ಚೇಂಜರ್ ಎಲ್ಲ ನೋಡೋದಕ್ಕೆ ಸಿಗುತ್ತೆ. ತುಂಬಾ ಚೆನ್ನಾಗಿ ಏನಿದೆ ಗೈಸ್ ಲುಕ್ ಚೇಂಜರ್ಸ್ ಇದೆ, ಓಕೆನಾ? ನಿಮ್ಗೆ ಏನಿದೆ ನರುಟೋ ಬಂಡಲ್ ಯಾವ ತರ ಲುಕ್ ಚೇಂಜರ್ಸ್ ಎಲ್ಲ ನೋಡೋದಕ್ಕೆ ಸಿಕ್ಕಿತ್ತು, ಅದೇ ತರ ಈ ಹೊಸ ಯುವ ಬಂಡಲ್ ಅಲ್ಲಿ ಗೈಸ್ ನಿಮಗೆ ಲುಕ್ ಚೇಂಜಸ್ ಎಲ್ಲ ನೋಡೋದಕ್ಕೆ ಸಿಗುತ್ತೆ. Loop mode, fantasy mode apps ಅಂತ ಏನಿದೆ ನೋಡೋದಕ್ಕೆ ಸಿಕ್ಕಿತ್ತಲ್ಲ, ಅದೇ ತರ ಏನಿದೆ ಈ ಯುವ ಬಂಡಲ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಹಾಗೆ ಎರಡು ಕಲರ್ಸ್ ಇರುತ್ತೆ, ಬ್ಲೂ ಮತ್ತೆ ರೆಡ್ ರೆಡ್ ಕಲರ್ ಅಲ್ಲಿ ಇರುತ್ತೆ ಯುವ ಬಂಡಲು. ಹಾಗೇನೆ ಯುವ ಬಂಡಲ್ ಏನಿದೆ ಗೈಸ್ ಕಂಪ್ಲೀಟ್ ಏನಿದೆ ಇನ್ನೂ ಗರೇಂದವ್ರು ಗೇಮ್ ಫೈಲ್ ಆಡ್ ಮಾಡಿಲ್ಲ. ಅದಕ್ಕೆ ಏನಿದೆ ಗೈಸ್ ನಿಮಗೆ ಜಾಸ್ತಿ ಬೇಗ ಬೇಗ ಏನಿದೆ ರಿವ್ಯೂ ಏನಿದೆ ತೋರಿಸ್ಕೊಡಕ್ ಆಗ್ತಿಲ್ಲ. ಪ್ರತಿ ಐಟಮ್ಸ್ಗಳದ್ದು ಏನಿದೆ ಅಪ್ಕಮಿಂಗ್ ಅಲ್ಲಿ ಬರ್ತಿದೆಯಲ್ಲ, ಅದಕ್ಕೆ ಏನಿದೆ ಗೈಸ್ ಈ ತರ ಏನಿದೆ ಇನ್ನೂ ಅಪ್ಡೇಟ್ ಆಗಿಲ್ಲ. ಅಂದ್ರೆ ಗೈಸ್ ಏನಿದೆ ಗೇಮ್ ಫೈಲ್ ಪೂರ್ತಿಯಾಗಿ ಏನಿದೆ ಯುವ ಬಂಡಲ್ ಆಡ್ ಆಗಿಲ್ಲ. ಸದ್ಯಕ್ಕೆ ಈ ತರ ಏನಿದೆ ಯುವ ಬಂಡಲ್ ಬಗ್ಗೆ ಲೀಕ್ಸ್ ಇತ್ತು, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಯುವ ಬಂಡಲ್ ನೋಡಿ ಗೈಸ್, ಇದೆ ಯುವ ಬಂಡಲ್ ಬರ್ತಿರೋದು. ಹಾಗೇನೆ ನೆಕ್ಸ್ಟ್ ಇವೆಂಟ್ ಕಡೆ ಹೋಗೋದಾದ್ರೆ ದಿವಾಲಿ ಇವೆಂಟ್ ಸ್ಪೆಷಲ್ ಏನಿದೆ ಗೈಸ್ ದಿವಾಲಿ ಗಿವ್ ಅವೇ ಅಂತ ಹೋದ್ ಸರಿ ಇವೆಂಟ್ ತಂದಿದ್ರು. ಅದು ಅದೇನಿದೆ ಗೈಸ್ ತುಂಬಾ ಚೆನ್ನಾಗಿ ನಡೀತು, ಓಕೆನಾ? ಹಾಗೇನೆ ಈ ಸರಿ ಕೂಡ ಒಂದು ದಿವಾಲಿ ಗಿವ್ ಇವೆಂಟ್ ತರುವಂತ ಚಾನ್ಸ್ ಇದೆಯಾ ಇಲ್ವಾ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಿದ್ರಿ. ಹಾಗೇನೆ ಗೈಸ್ ತುಂಬಾನೇ ಟೈಮ್ ಇದೆ, ಹಾಗೇನೆ ಆದಷ್ಟು ವೇಟ್ ಮಾಡಿ. ಏನಿದೆ ಸದ್ಯಕ್ಕೆ ದಿವಾಲಿ ಗಿವ್ ಇವೆಂಟ್ ಬಗ್ಗೆ ಏನಿದೆ ಯಾವುದೇ ತರದ ಲೀಕ್ಸ್ ಅಪ್ಡೇಟ್ಸ್ ಇಲ್ಲ. ಸೊ ಅಲ್ಲಿವರೆಗೂ ವೇಟ್ ಮಾಡಿ ಗೈಸ್. ಬನ್ನಿ ಈಗ ಮೇನ್ ಅಪ್ಡೇಟ್ ಕೊಡೋಕೆ ಬಿಡೋಣಂತೆ. ನೆಕ್ಸ್ಟ್ ಮ್ಯಾಜಿಕ್ ಸ್ಟೋರ್ ಅಪ್ಡೇಟ್ ಆದಾಗ ಯಾವ ತರ ಬಂಡಲ್ಸ್ ಎಲ್ಲ ಏನಿದೆ ಆಡ್ ಮಾಡ್ತಾರೆ ಅಂತ ಗರೇಂದ್ರ ಏನಿದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಿದೆ ಗೈಸ್ ರನ್ ಆಗ್ತಿದೆಯಲ್ಲ ಅವೆಲ್ಲ ಬಂಡಲ್ಸ್ಗಳೇನಿದೆ ಗೈಸ್ ನೆಕ್ಸ್ಟ್ ಮ್ಯಾಜಿಕ್ ಸ್ಟೋರ್ ಅಲ್ಲಿ ಅಂದ್ರೆ ದಿವಾಲಿ ಇವೆಂಟ್ ಸ್ಪೆಷಲ್ ಏನಿದೆ ಗೈಸ್ ಮ್ಯಾಜಿಕ್ ಸ್ಟೋರ್ ಅಪ್ಡೇಟ್ ಆಗುತ್ತಲ್ವ, ಹಾಗೇನಿದೆ ಈ ತರ ಬಂಡಲ್ಸ್ ಎಲ್ಲ ಆಡ್ ಆಗ್ತಾ ಹೋಗುತ್ತೆ. ಈ ಸರಿ ಮ್ಯಾಜಿಕ್ ಸ್ಟೋರ್ ಅಪ್ಡೇಟ್ ಅಲ್ಲಿ ಏನಿದೆ ಗೈಸ್ ಇನ್ಕ್ಯುಬೇಟರ್ ಬಂಡಲ್ಸ್ ಮತ್ತೆ ಏನಿದೆ ಎರಡು ಇನ್ಕ್ಯುಬೇಟರ್ ಬಂಡಲ್, ಇನ್ನು ಮಿಕ್ಕಿದೆಲ್ಲ ನಾರ್ಮಲ್ ಬಂಡಲ್ಸ್ ಏನಿದೆ ಆಡ್ ಮಾಡ್ತಾವ್ರಂತೆ. ಇಲ್ಲಿ ನೋಡಿ ಗೈಸ್ ಇನ್ನೊಂದು ಪ್ರಶ್ನೆ ಏನಪ್ಪ ಕಾಡೋದಂತಂದ್ರೆ, ಈಗ ನೋಡಿ ದಿವಾಲಿ ಇವೆಂಟ್ ಸ್ಪೆಷಲ್ ಏನಿದೆ ಮ್ಯಾಜಿಕ್ ಸ್ಟೋರ್ ಅಪ್ಡೇಟ್ ಆಗುತ್ತಂತ ಹೇಳಿದ್ದೆ, ಓಕೆನಾ? ಈಗೇನಿದೆ Diwali event specially magic cube store update ಆಗೋದು ಏನಿದೆ ಈ ಮಂತ್ ಮಿಡ್ ಅಲ್ಲಿ ಅಂದ್ರೆ ಇಪ್ಪತ್ತನೇ ತಾರೀಕುವರೆಗೂ ಆಗ್ಬೋದು. ಅದಾದ್ಮೇಲೆ ಮತ್ತೆ ಆ ಕಡೆ ಒಂದ್ ಎರಡು ವಾರ ಬಿಟ್ಟು ಮತ್ತೆ ಒಬ್ಬ ಫಿಫ್ಟಿ ಒನ್ ಅಪ್ಡೇಟ್ ಬರ್ತಿದೆ. ನಿಮ್ಗೆ ಗೊತ್ತಿದೆ ಪ್ರತಿ ಅಪ್ಡೇಟ್ ಅಲ್ಲಿ ಗರೇಂದವ್ರು ಏನಿದ್ರೆ ಮ್ಯಾಜಿಕ್ ಸ್ಟೋರ್ನ ಅಪ್ಡೇಟ್ ಏನಿದೆ ಮಾಡ್ತಾ ಬರ್ತವ್ರೆ. ಸೊ ಈಗ ನಿಮಗೆ ಗೊತ್ತೇ ಇರುತ್ತೆ ಗೈಸ್, ಓಕೆನಾ? ಈ ತರ ಏನಿದೆ ಸದ್ಯಕ್ಕೆ ಸಿಚುವೇಶನ್ ಇರುವಂಥದ್ದು. ಅಲ್ಲಿವರೆಗೂ ವೇಟ್ ಮಾಡಿ. ಗರೇನ ಡಾಟಾಬೇಸ್ ಇಂದ ಯಾವುದೇ ಥರದೊಂದು ಲೀಕ್ ಅಪ್ಡೇಟ್ಸ್ ಏನಿದೆ ನನಗೆ ಸಿಕ್ಕಿಲ್ಲ ಮ್ಯಾಜಿಕ್ ಸ್ಟೋರ್ ಅಪ್ಡೇಟ್ ರಿಲೇಟೆಡ್. ಅಲ್ಲಿವರೆಗೂ ವೇಟ್ ಮಾಡಿ. ತುಂಬ ಜನ ಏನಿದೆ ಕಮೆಂಟ್ ಅಲ್ಲಿ ಏನಿದೆ ಕಮೆಂಟ್ಸ್ ಮಾಡ್ತಾ ಇದ್ದೀರಿ, ಅದಕ್ಕೆ ಈ ವಿಡಿಯೋ ಮಾಡಿದ್ದು. ನೋಡೋರು ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ ಇಷ್ಟ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾನೆ. ಬಾಯ್, ಟೇಕ್ ಕೇರ್ ಎಲ್ರಿಗೂ.